ಸನ್ಟೆಕ್ ಅವ್ರದ್ದು ಟ್ವೆಂಟಿ ಫೈವ್ ಲೀಟರ್ cooler ಕೇವಲ ಐದು ಸಾವಿರದ ಮುನ್ನೂರು ರೂಪಾಯಿ, ಒಂದ್ ವರ್ಷ ಪೀಸ್ ಟು ಪೀಸ್ ಗ್ಯಾರಂಟಿ ಇರುತ್ತೆ. ಬಜಾಜ್ ಏಯ್ಟೀನ್ ಲೀಟರ್ cooler ಕೇವಲ ಐದು ಸಾವಿರದ ನಾನೂರು ನಾನೂರು ರೂಪಾಯಿ, ಒಂದ್ ವರ್ಷ ವಾರಂಟಿ. ಆಗ ವಿ ಗಾರ್ಡ್ ಅವ್ರದ್ದು with remote model with digital display ಬರುತ್ತೆ, ಕೇವಲ ಏಳು ಸಾವಿರದ ಎಂಟುನೂರು ರೂಪಾಯಿ. Suraksha stand fan two in one, table ಬೇಡ ಅಂದ್ರೆ ಸ್ಟ್ಯಾಂಡ್, ಸ್ಟ್ಯಾಂಡ್ ಬೇಡ ಅಂದ್ರೆ ಟೇಬಲ್ ಮಾಡ್ಕೊಬಹುದು, ಎರಡ್ ಸಾವಿರದ ಐನೂರ ಐವತ್ತು. ರ್ಯಾಲಿ ಸ್ಟ್ಯಾಂಡ್ fan ಎರಡ್ ಸಾವಿರದ ಆರ್ನೂರ ಐವತ್ತು. ಬಜಾಜ್ ಟೇಬಲ್ ಸ್ಟ್ಯಾಂಡ್ fan ಎರಡ್ ಸಾವಿರದ ಎಂಟುನೂರ ಐವತ್ತು. V Guard two in one, stand ಬೇಡ ಅಂದ್ರೆ ಟೇಬಲ್, ಟೇಬಲ್ ಬೇಡ ಅಂದ್ರೆ ಸ್ಟ್ಯಾಂಡ್ ಎರಡ್ ಸಾವಿರದ ಒಂಬೈನೂರು. ಹಾಗೆ ಉಷಾದಲ್ಲಿ ನೋಡ್ತಾ ಇದ್ರಾ ಎರಡ್ ಸಾವಿರದ ಏಳ್ನೂರ ಐವತ್ತು. ಇನ್ನ ರ್ಯಾಲಿಯಲ್ಲಿ
ಸೀಲಿಂಗ್ fan ನೋಡ್ತಾ ಇದ್ರಾ? ನಮ್ಮ ಹತ್ರ ಎಲ್ಲಾ ಬ್ರ್ಯಾಂಡ್, ಕಾಂಪ್ಟನ್, ರ್ಯಾಲಿ, ಬಜಾಜ್, ಸತ್ಯ ಎಲ್ಲಾ ಫ್ಯಾನ್ಗಳು ಅವೈಲೇಬಲ್ ಇದೆ. ಎಲ್ಲಾ ಬ್ರ್ಯಾಂಡ್ ಅಲ್ಲಿ ಅವೈಲೇಬಲ್ ಇದೆ. ಕೇವಲ ಸಾವಿರದ ಮುನ್ನೂರು ರೂಪಾಯಿಂದ ಸ್ಟಾರ್ಟ್.
ಆಲ್ಮೋಸ್ಟ್ ಇಲ್ಲಿ ನಾಲ್ಕು ಟೈಲ್ಸ್, ನಾಲ್ಕು ಅಡಿ ಟೈಲ್ಸ್, ಆಲ್ಮೋಸ್ಟ್ ನಾಲ್ಕು ಟೈಲ್ಸ್ ಬಿಟ್ಟು ಕೂತಿದ್ದೀನಿ, ಹದಿನಾರು ಅಡಿ ಕೂತಿದ್ದೀನಿ. ಇಲ್ಲಿ ನೋಡಿ ಗಾಳಿ ಹೆಂಗ್ ಬೀಸ್ತಾ ಇದೆ ಅಂತ. ಆಲ್ಮೋಸ್ಟ್ ನಿಮ್ಗೆ ಹದಿನೈದು ಹದಿನೈದು ಅಡಿವರೆಗೂ ತುಂಬಾ ಚೆನ್ನಾಗಿ ಗಾಳಿ ಬೀಸುತ್ತೆ. ನೀವು ರೂಮ್ ಅಲ್ಲ ಹಾಲ್ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೊಬಹುದು. ಬೇರೆ ವಿಚಾರಕ್ಕೆ ಬಂದ್ರೆ ನಮ್ಮ ಶಾಪು ತಿಪಟೂರಿನ I B circle ಇಂದ ಟುವರ್ಡ್ಸ್ ಆಲ್ಕುರ್ಕೆ ಹುಳಿಯಾರ್ ರಸ್ತೆ ಒಂದು three hundred to four hundred meters ಬಂದ್ರೆ ಒಂದು ದೇವಸ್ಥಾನ, ಬಸವಣ್ಣನ ದೇವಸ್ಥಾನ ಇದೆ. ಬಸವಣ್ಣನ ದೇವಸ್ಥಾನದ ಆಪೋಸಿಟ್ ನಮ್ಮ ಶಾಪ್ ಲೊಕೇಟ್ ಆಗಿದೆ, ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಂತ ಗೋವಿಂದಪುರದಲ್ಲಿ. ಎಲ್ಲರಿಗೂ welcome to K B R Enterprises. ನಮ್ಮ ಈ ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಲ್ಲಿ ಈ ಬೇಸಿಗೆಗೆ fan ಹಾಗೂ cooler ಗಳ ಮೇಲೆ ಭರ್ಜರಿ ಆಫರ್ ನಡೀತಾ ಇದೆ ಅಂತ ಹೇಳ್ಬೋದು. ನಮ್ಮಲ್ಲಿ ಕೇವಲ ಸಾವಿರದ ಇನ್ನೂರು ರೂಪಾಯಿಂದ fans ಹಾಗೂ cooler ಗಳು ಸ್ಟಾರ್ಟ್ ಆಗ್ತಾ ಇದೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಇಲ್ಲಿ ಗಮನಿಸ್ತಾ ಇರ್ಬೋದು, ಪೋರ್ಟಬಲ್ ಪೋರ್ಟಬಲ್ ತುಂಬಾ ಕ್ಯೂಟ್ ಆಗಿದೆ. ಒಬ್ಬ ಪರ್ಸನ್ಗೆ ಆಫೀಸಲ್ಲಿ ವರ್ಕ್ ಮಾಡ್ಲಿಕ್ಕೆ ಇಲ್ಲ ಮನೆಯಲ್ಲಿ ಕಿಚನ್ ಅಲ್ಲಿ ಹೆಲ್ಪ್ ಮಾಡ್ಲಿಕ್ಕೆ ತುಂಬಾ ಕ್ಯೂಟ್ ಆಗಿದೆ. ಜಸ್ಟ್ ಇಲ್ಲಿ ಒಂದು ನೋಡ್ರಿ, ವಾಟರ್ ಫಿಲ್ ಮಾಡ್ಕೊಂಡ್ರೆ ನಿಮ್ಗೆ ಈ ತರ ಫಾಗ್ ಬರ್ತಾನೆ ಇರುತ್ತೆ, ನಾನ್ ಸ್ಟಾಪ್ ಬರ್ತಾನೆ ಇರುತ್ತೆ. ಇನ್ಕ್ಲೂಡಿಂಗ್ ಅದ್ರಲ್ಲಿ ಒಂದು fan ಕೂಡ ಇದೆ. ನಿಮ್ಗೆ ಇಲ್ಲಿ fan ಸ್ಪೀಡ್ ನು ಕಂಟ್ರೋಲ್ ಮಾಡ್ಕೊಬಹುದು, ವಾಟರ್ ಸ್ಪೀಡ್ ನು ಇಲ್ಲಿ ಕಂಟ್ರೋಲ್ ಮಾಡ್ಕೊಬಹುದು. ತುಂಬಾ ಪೋರ್ಟಬಲ್, ಸಾವಿರದ ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ cooler ಕಮ್ fan ಇದು. ಹಾಗೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಇದು ಟೂ ಇನ್ ಒನ್. ನಿಮ್ಗೆ ಸ್ಟ್ಯಾಂಡ್ ಬೇಕಾ ಟೇಬಲ್ fan ಬೇಕಾ ಟೇಬಲ್, ವಾಲ್ fan ಬೇಕಾ ವಾಲ್ fan ಮಾಡ್ಕೊಬಹುದು. Two in one fan, full high pressure, thousand six hundred R P M ಇರುತ್ತೆ. ಒಂದ್ ವರ್ಷ ವಾರಂಟಿ ಇರುತ್ತೆ ಮೋಟರ್ಗೆ. ಗಾಳಿ ಮಾತ್ರ ತುಂಬಾ ಬೆಂಕಿ ಬೆಂಕಿ ಸ್ಪೀಡ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಒಂದ್ ವರ್ಷ ಗ್ಯಾರಂಟಿ ಜೊತೆಗೆ ಬರುತ್ತೆ ಮೋಟರ್ಗೆ. ಕೇವಲ ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಗಮನಿಸ್ತಾ ಇರ್ಬೋದು ಎಷ್ಟು ಪ್ರೆಷರ್ ಆಗಿ ಬರ್ತಾ ಇದೆ ಗಾಳಿ ಅಂತ. Thousand six hundred R P M motor ಇರುತ್ತೆ. ಹಾಗೆ ನಮ್ಮ ಹತ್ರ ಎಲ್ಲಾ ಬ್ರಾಂಡ್ಗಳ ಫ್ಯಾನ್ಗಳು ಅವೈಲೇಬಲ್ ಇದೆ. ಉಷಾ ಇದೆ, ರ್ಯಾಲಿ ಇದೆ, ವಿಗಾರ್ಡ್ ಬೇಕಾ, ಬಜಾಜ್ ಬೇಕಾ, ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಅವೈಲೇಬಲ್ ಇದೆ. ತುಂಬಾ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಇದು Suraksha pedestal two in one. ನಿಮ್ಗೆ ಸ್ಟ್ಯಾಂಡ್ ಬೇಡ ಅಂದ್ರೆ ಟೇಬಲ್ ಮಾಡ್ಕೋಬಹುದು, ಟೇಬಲ್ ಬೇಡ ಅಂದ್ರೆ ಸ್ಟ್ಯಾಂಡ್ ಮಾಡ್ಕೋಬಹುದು. ಕೇವಲ ಎರಡ್ ಸಾವಿರದ ಐನೂರ ಐವತ್ತು ರೂಪಾಯಿ. ಹಾಗೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಇದು ರ್ಯಾಲಿ
ತುಂಬಾ ಸ್ಟೈಲಿಶ್ ಆಗಿದೆ, ತುಂಬಾ ಬ್ಲಾಕ್ ಬ್ಯೂಟಿ ಅಂತಾನೆ ಹೇಳ್ಬೋದು. ಕೇವಲ ಎರಡು ಸಾವಿರದ ಆರ್ನೂರ ಐವತ್ತು ರೂಪಾಯಿ. ಹಾಗೆ ನೀವು ಇಲ್ಲಿ ಬಜಾಜ್ ಗಮನಿಸ್ತಾ ಇರ್ಬೋದು. ಬಜಾಜ್ ಅಷ್ಟೇ ಬ್ಲೂ ಕಲರ್, ನಿಮ್ಗೆ ಎಲ್ಲ ಕಲರ್ ವೆರೈಟಿನೂ ಅದೇ, ಎಲ್ಲಾ ತರ ಕಲರ್ ವೆರೈಟಿನೂ ಅವೈಲೇಬಲ್ ಇದೆ. ಕೇವಲ ಆರ್ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಹಾಗೆ ವಿ ಗಾರ್ಡ್ ಅಲ್ಲೂ ಅಷ್ಟೇ, ವಿ ಗಾರ್ಡ್ ಗಮನಿಸ್ತಾ ಇರ್ಬೋದು. ಇದು ಸಿಂಗಲ್ ಸ್ಟ್ಯಾಂಡ್ ಫ್ಯಾನು, ಕೇವಲ ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಇಲ್ಲಿ ಗಮನಿಸ್ತಾ ಇದು V Guard portable two in one fan table.
ಹಾಗೆ
ಇದು ಅಷ್ಟೇ, ಟೇಬಲ್ ಆರು ಮಾಡ್ಕೊಬಹುದು, ಬೇಡ ಅಂದ್ರೆ ಸ್ಟ್ಯಾಂಡ್ ಫ್ಯಾನ್ ಆರು ಮಾಡ್ಕೊಂಬರ್ಬೋದು. ಕೇವಲ ನಿಮ್ಗೆ ಎರಡ್ ಸಾವಿರದ ಒಂಬೈನೂರು ರೂಪಾಯಿ. ಹಾಗೆ ನಮ್ಮಲ್ಲಿ ಬರೀ ಪೆಡಸ್ಟಲ್ ಫ್ಯಾನ್ ಅಲ್ಲ, ನಿಮ್ಗೆ ಸ್ಟ್ಯಾಂಡ್ ಫ್ಯಾನ್ ಆಗಿರ್ಬೋದು, wall fan, table fan, ceiling fan, ಎಲ್ಲಾ ತರ ಎಲ್ಲಾ ಬ್ರಾಂಡ್ ಅಲ್ಲಿ ಎಲ್ಲಾ ತರ ಮಾಡೆಲ್ಗಳು ಅವೈಲೇಬಲ್ ಇದೆ. ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀವಿ. ನೀವು ಮನೆಗಳ ಕಟ್ತಾ ಇದ್ರೆ, ಹೊಸ ಮನೆಗೆ ಬೇಕು ಅಂದ್ರೆ ಬೆಸ್ಟ್ ಬಲ್ಕ್ ಅಲ್ಲಿ ತಗೊಂಡ್ರೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತಾ ಇದೀವಿ. ಎಲ್ಲಾ ತರ ಫ್ಯಾನ್ಗಳು ಎಲ್ಲಾ ಮಾಡೆಲ್ಗಳಲ್ಲೂ ಅವೈಲೇಬಲ್ ಇದೆ. ನಮ್ಮಲ್ಲಿ cooler ಮೇಲೂ ಕೂಡ ತುಂಬಾ ಬೆಸ್ಟ್ ಆಫರ್ಸ್ ನಡೀತಾ ಇದೆ ಅಂತ ಹೇಳ್ಬೋದು. ನೀವು ಇಲ್ಲಿ ಗಮನಿಸ್ತಾ ಇರಬಹುದು, ಸನ್ಟೆಕ್ ಅವ್ರದ್ದು ಟ್ವೆಂಟಿ ಫೈವ್ ಲೀಟರ್ cooler. ನಿಮ್ಗೆ ಮುಂಚೆ ಕೇಳಿರೋ ಥಾಮ್ಸ್ ಥಾಮ್ಸನ್ ಅಂತ ಟಿವಿ ಬ್ರಾಂಡ್ ಬರೋದು, ಅವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಇಪ್ಪತ್ತೈದು ಲೀಟರ್. ಹಾಗೆ ನಿಮ್ಗೆ ಇಲ್ಲಿ ಸಕ್ಕಿಂಗ್ ಅಷ್ಟೇ, ತ್ರೀ ಸೈಡ್ಸ್ ಇಂದನು ಗಾಳಿನ ಸಕ್ ಮಾಡ್ಕೊಳ್ಳುತ್ತೆ. ಕೂಲ್ ಇದು ಬ್ರೀಸ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಕೂಲು ಇಪ್ಪತ್ತೈದು ಲೀಟರ್ ಕೇವಲ ನಿಮ್ಗೆ ಐದು ಸಾವಿರದ ಇನ್ನೂರು ರೂಪಾಯಿ. ಟ್ವೆಂಟಿ ಫೈವ್ ಲೀಟರ್ ವಿತ್ ಒಂದ್ ವರ್ಷ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಹಾಗೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಇದು ಬಜಾಜ್ ಅವ್ರದ್ದು cooler ಏಯ್ಟೀನ್ ಲೀಟರ್ ಬರುತ್ತೆ. ಇದಕ್ಕೋಸ್ಕರ ನಿಮ್ಗೆ ನೋಡಿ ಐಸ್ ಐಸ್ ಹಾಕಕ್ಕೆ ಎಲ್ಲ ಸಪರೇಟ್ ಆಪ್ಷನ್ ಇರುತ್ತೆ. ಹಾಗೆ ನಿಮ್ಗೆ ವಿತ್ ವೀಲ್ ಕೂಡ ಬರುತ್ತೆ. ಇದು ಅಷ್ಟೇ ನಿಮ್ಗೆ ಒಂದ್ ವರ್ಷ ಪೀಸ್ ಟು ಪೀಸ್ ವಾರಂಟಿ ಇರುತ್ತೆ. ನಿಮ್ಗೆ ಇದರ ಬೆಲೆ ಕೇವಲ ಐದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಹಾಗೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, twenty five litre cooler with ನಿಮ್ಗೆ ಡಿಜಿಟಲ್ ಸಪೋರ್ಟ್, ಹಾಗೆ ವಿತ್ ರಿಮೋಟ್ ಕೂಡ ಬರುತ್ತೆ.
ಬಂದ್ಬಿಟ್ಟು ವಿ ಗಾರ್ಡ್
ಇಲ್ಲಿ ಗಮನಿಸ್ತಾ ಇರ್ಬೋದು, ಸ್ಲೀಪ್ ಮೋಡ್, ಟೈಮರ್ ಎಲ್ಲ ಸೆಟ್ ಮಾಡ್ಬೋದು. ನೀವು ಮಲಗಿದ್ದೀರಾ ನೈಟ್ ಟೈಮರ್ ಸೆಟ್ ಮಾಡ್ಕೋಬಹುದು, ಇಷ್ಟು ಇಷ್ಟು ನಿಮಿಷಕ್ಕೆ ಆಫ್ ಆಗ್ಬೇಕು ಅಂತ ಎಲ್ಲ ರಿಮೋಟ್ ಅಲ್ಲೇ ಮಾಡ್ಕೋಬಹುದು. ನೀವು ಕುಂತಿದ್ದ ಜಾಗದಿಂದನೇ ಎಲ್ಲ ಆಪರೇಟ್ ಮಾಡ್ಬೋದು. ಟ್ವೆಂಟಿ ಫೈವ್ ಲೀಟರ್ ಗಾಳಿ ಮಾತ್ರ ಹೆವಿ ಆಗಿ ಬರುತ್ತೆ, ತುಂಬಾ ಕೂಲ್ ಆಗುತ್ತೆ. ಬೆಸ್ಟ್ ಆಫರ್ ನಿಮ್ಗೆ ಆನ್ಲೈನ್ ಅಲ್ಲಿ ಹುಡುಕಿದ್ರೆ ಬೆಸ್ಟ್ ಪ್ರೈಸ್ ಸಿಗಲ್ಲ. ಏಳು ಸಾವಿರದ ಎಂಟುನೂರು ರೂಪಾಯಿ ಸಿಗ್ತಾ ಇದೆ with remote, with digital control display ಬರುತ್ತೆ, ವಿತ್ ಟೂ ಇಯರ್ಸ್ ವಾರಂಟಿ ಜೊತೆಗೆ ಬರುತ್ತೆ. ನಿಮ್ಗೆ ಕೂಲ್ ಮಾತ್ರ ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಅಡಿವರೆಗೂ ಹೋಗುತ್ತೆ. ನಿಮ್ಗೆ ಡೆಮೋನ ತೋರಿಸ್ತೀನಿ ನಾನು ಇವಾಗ ಎಷ್ಟು ಬರುತ್ತೆ ಗಾಳಿ ಬ್ರೀಸ್ ಅಂತ. ಹಾಗೆ ಇಲ್ಲಿ ಗಮನಿಸ್ತಾ ಇರ್ಬೋದು, ನಾನು ಆಲ್ಮೋಸ್ಟ್ ಅಲ್ಲಿ cooler ಇಟ್ಟಿದ್ದೀನಿ. ಆಲ್ಮೋಸ್ಟ್ ಇಲ್ಲಿ ನಾಲ್ಕು ಟೈಲ್ಸ್, ನಾಲ್ಕು ಅಡಿ ಟೈಲ್ಸ್, ಆಲ್ಮೋಸ್ಟ್ ನಾಲ್ಕು ಟೈಲ್ಸ್ ಬಿಟ್ಟು ಕೂತಿದ್ದೀನಿ, ಹದಿನಾರು ಅಡಿ ಕೂತಿದ್ದೀನಿ. ಇಲ್ಲಿ ನೋಡಿ ಗಾಳಿ ಹೆಂಗ್ ಬೀಸ್ತಾ ಇದೆ ಅಂತ. ಆಲ್ಮೋಸ್ಟ್ ನಿಮ್ಗೆ ಹದಿನೈದು ಹದಿನೈದು ಅಡಿವರೆಗೂ ತುಂಬಾ ಚೆನ್ನಾಗಿ ಗಾಳಿ ಬೀಸುತ್ತೆ. ನೀವು ರೂಮ್ ಅಲ್ಲ ಹಾಲ್ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಬೆಸ್ಟ್ ಬೈ ಅಂತಾನೆ ಹೇಳ್ಬೋದು. ಏಳು ಸಾವಿರದ ಎಂಟುನೂರು ರೂಪಾಯಿಗೆ with remote with digital control ಜೊತೆಗೆ ಬರುತ್ತೆ. ಬರೀ ಇದೊಂದೇ ಮಾಡಲ ಅಂತಲ್ಲ, ನಮ್ಮ ಹತ್ರ ಸಿಗ ಎಲ್ಲಾ ಮಾಡಲ್ cooler ಗಳು ಅಷ್ಟೇ ಗಾಳಿ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಬೆಸ್ಟ್ ಪ್ರಾಡಕ್ಟ್. ಈ ಪ್ರೈಸ್ ರೇಂಜ್ ಅಲ್ಲಿ ನಿಮ್ಗೆ ಯಾವ ಪ್ರಾಡಕ್ಟ್ ಸಿಗಲ್ಲ. ಎಲ್ಲದಕ್ಕೂ ನಿಮ್ಗೆ ಒನ್ ಇಯರ್ ವಾರಂಟಿ ಇರುತ್ತೆ. ನಿನ್ನ ವಿ ಗಾರ್ಡ್ ಹೋಗ್ತೀನಿ ಅಂದ್ರೆ ಆಲ್ಮೋಸ್ಟ್ ನಿಮ್ಗೆ ಎರಡು ವರ್ಷ ವಾರಂಟಿ ಬರುತ್ತೆ ನಿಮ್ಗೆ. ಹಾಗೆ cooler ಗಳ ಮೇಲೆ ಮಾತ್ರ ತುಂಬಾ ಗಗನಕ್ಕೆ ಏರ್ತಾ ಇದೆ. ಇವಾಗ summer ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ಕಡಿಮೆ ಮೇಲೆ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಬಿಸಿ ಜಾಸ್ತಿ ಆದಂಗೆ ಅದ್ರ ಬೆಲೆನೂ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಬೆಸ್ಟ್ ಇವಾಗ ಬೈ ಮಾಡಿದ್ರೆ ನಿಮ್ಗೆ ಬೆಸ್ಟ್ ಆಫರ್ ಅಂತ ಹೇಳೋದು. ಮುಂದೆ ಹೋಗ್ತಾ ಹೋಗ್ತಾ ಪ್ರೈಸ್ ಇನ್ಕ್ರೀಸ್ ಆಗ್ತಾ ಇರುತ್ತೆ. ನಾವೇ ಅಂತಲ್ಲ, ಎಲ್ಲ ಕಡೆ ಇನ್ಕ್ರೀಸ್ ಆಗ್ತಾ ಇದೆ. ಕಾಮನ್ ಲಾಸ್ಟ್ ಇಯರ್ ಅಷ್ಟೇ ತುಂಬಾ ಇನ್ಕ್ರೀಸ್ ಆಗಿತ್ತು. ಲಾಸ್ಟ್ ಲಾಸ್ಟ್ ಅಲ್ಲಿ ಎಂ ಆರ್ ಪಿ ರೇಟ್ ಕೊಡ್ತಾ ಇದ್ವಿ. ತುಂಬಾ ಇವಾಗ ಕೊಡ್ತಾ ಇರೋ ಬೆಲೆನೇ ಕಮ್ಮಿ. ನೀವು ಬೇಗ ಬಂದ್ರೆ ನಿಮಗೆ ಬೆಸ್ಟ್ ಆಫರ್ ಅಲ್ಲಿ ಮಾಡ್ಕೊಡ್ತಾ ಇದೀವಿ. ಒಂದು ಸಲ ನಮ್ಮ KBR ಎಂಟರ್ಪ್ರೈಸ್ ನ ವಿಸಿಟ್ ಮಾಡಿ. ನಮ್ಮ ಶೋರೂಮ್ ಲೊಕೇಶನ್ ಬಂದು ಆ ತಿಪಟೂರಿಂದ ಗೋವಿಂದಪುರದಿಂದ
ಹುಳಿಯಾರ್ಗ್ ಹೋಗೋ ರಸ್ತೆಯಲ್ಲಿ ಬಸವಣ್ಣನ ದೇವಸ್ಥಾನ ಇದೆ. ಬಸವಣ್ಣನ ದೇವಸ್ಥಾನದ ಆಪೋಸಿಟ್ K B R enterprises ಅಂತ ತಿಪಟೂರಲ್ಲಿ ಗೋವಿಂದಪುರದಲ್ಲಿ ಲೊಕೇಟ್ ಆಗಿದೆ. ಫಾರ್ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದ, thank you.